ಹೊಸ ವರ್ಷ 2024ನ್ನ ಬರಮಾಡ್ಕೊಳ್ಳಿಕ್ಕೆ ಈಗಾಗಲೇ ಜನರು ಉತ್ಸುಕರಾಗಿದ್ದಾರೆ. ಅದೇ ರೀತಿಯಲ್ಲಿ ಬೆಂಗಳೂರಿನ ಪಾರ್ಟಿ ಹಬ್ಗಳಾದಂತಹ MG road ಆಗಿರ್ಬೋದು, ಬ್ರಿಗೇಡ್ ರಸ್ತೆ, ಚರ್ಚ್ಸ್ಟ್ರೀಟ್, ಇಂದಿರಾನಗರ, ಕೋರ್ಮಂಗ್ಲಗಳು ಈಗಾಗಲೇ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಪಬ್ಗಳು ಕೂಡ ಈಗಾಗಲೇ ಸಾಕಷ್ಟು ಒಂದು ತಯಾರಿಗಳನ್ನು ಕೂಡ ಮಾಡಿದ್ದಾವೆ. ಸದ್ಯಕ್ಕೆ ನಾನು ಬ್ರಿಗೇಡ್ ರಸ್ತೆಯಲ್ಲಿದ್ದೇನೆ. ನಿಮಗೆ ಬ್ರಿಗೇಡ್ ರಸ್ತೆಯಲ್ಲಿ ಈಗಾಗಲೇ ಇವತ್ತಿನ ಹೊಸ ವರ್ಷಾಚರಣೆಯ ಒಂದು ತಯಾರಿಗಳು ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಹೇಳಿ ನಾನು ತೋರಿಸ್ತಾ ಹೋಗ್ತೇನೆ. ಈಗ ನೀವು ನೋಡ್ಬೋದು, ಈಗಾಗಲೇ ಬ್ರಿಗೇಡ್ ರಸ್ತೆಯಲ್ಲಿ ಬ್ಯಾರಿಕೇಡ್ಗಳು ಕೂಡ ಇರಿಸಲಾಗಿರುವಂಥದ್ದು. ಪ್ರಮುಖವಾಗಿ ಬೆಂಗಳೂರಿನ ಏನೊಂದು Celebration ನ ಒಂದು ಪಾಯಿಂಟ್ ಅಂತಾನೆ ಹೇಳ್ಬೋದು. ಲಕ್ಷಾಂತರ ಮಂದಿ, ನಿರೀಕ್ಷೆಗೂ ಮೀರಿ ಅತಿ ಹೆಚ್ಚು ಜನ ಬರುವಂತ ಸ್ಥಳ ಅಂದ್ರೆ ಬ್ರಿಗೇಡ್ ರಸ್ತೆ, MG ರಸ್ತೆ, ಚರ್ಚ್ಸ್ಟ್ರೀಟ್. ಇಲ್ಲೆಲ್ಲ ಕೂಡ ಹೆಚ್ಚು ಜನ ಹೊಸ ವರ್ಷಾಚರಣೆ ಏನೊಂದು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳುವಂತಹ ನಿಟ್ಟಿನಲ್ಲಿ ಇಲ್ಲಿಗೆ ಹರಿದು ಬರ್ತಾರೆ. ಅದೇ ರೀತಿಯಲ್ಲಿ ನೀವು ನೋಡ್ಬೋದು, ಈಗಾಗಲೇ ಇಲ್ಲಿ CCTVಗಳ ನಿಯೋಜನೆ ಕೂಡ ಜಮಾವಣೆ ಕೂಡ ಮಾಡಲಾಗಿರುವಂಥದ್ದು. ಅಂದ್ರೆ ಸಾಕಷ್ಟು ಜನ ಇಲ್ಲಿಗೆ ಬರ್ತಾರೆ. ಈ ಹಿಂದೆ ಕೂಡ ಇಲ್ಲಿ ಜನರು ಬಂದಂತಹ ಸಂದರ್ಭದಲ್ಲಿ ಕೆಲವೊಂದು ಅನುಚಿತ ವರ್ತನೆಗಳು ಕೂಡ ಆಗಿತ್ತು. ಆ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಆ ಘಟನೆಗಳು ಮರುಕಳಿಸಬಾರ್ದು ಅಂತ ಹೇಳಿ ಈಗಾಗಲೇ ಒಂದಿಷ್ಟು ತಯಾರಿಗಳನ್ನ ಮಾಡಿಕೊಂಡು ಇಲ್ಲಿ ಈಗಾಗಲೇ CCTV ಗಳನ್ನ ಅಳವಡಿಕೆಯನ್ನ ಮಾಡಿರುವಂಥದ್ದು. ಸರಿಸುಮಾರು 300ಕ್ಕೂ ಹೆಚ್ಚು CCTVಗಳನ್ನ ಈ MG ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್ಗಳಲ್ಲಿ ಅಳವಡಿಕೆಯನ್ನ ಮಾಡಲಾಗಿರುವಂಥದ್ದು. ಮತ್ತೊಂದು ಕಡೆ ಸಾಕಷ್ಟು ಜನರು ಬರುವಂತ ನಿಟ್ಟಿನಲ್ಲಿ ಒಂದಿಷ್ಟು Celebration ನ ಮೂಡ್ನ ಹೆಚ್ಚು ಮಾಡ್ಲಿಕ್ಕೆ ಅಂತ ಹೇಳಿ ಒಂದಿಷ್ಟು ಲೈಟಿಂಗ್ಸ್ ಗಳನ್ನ ಕೂಡ ಇಲ್ಲಿ ಹಾಕಲಾಗಿರುವಂಥದ್ದು. ಇವೆಲ್ಲವೂ ಕೂಡ ಇವತ್ತು ಸಂಜೆಯಿಂದ ಏನ್ ಆನ್ ಆಗುತ್ತೆ. ಜೊತೆಗೆ ಒಂದು ಪಾರ್ಟಿ ಮೂಡ್ ಅನ್ನುವಂಥದ್ದು ಕೂಡ ಇಲ್ಲಿ ಸಂಜೆ 6 ಗಂಟೆಯ ನಂತರದಲ್ಲಿ ಆರಂಭಗೊಳ್ಳುವಂಥದ್ದು. ಈಗಾಗಲೇ ನೀವು ನೋಡ್ಬೋದು, ಪ್ರಮುಖವಾಗಿ ಈ ಬ್ರಿಗೇಡ್ ರಸ್ತೆ ಜೊತೆಗೆ ಏನೋ ಒಂದು ಚರ್ಚ್ಸ್ಟ್ರೀಟ್ ಏನಿದೆ, ಇಲ್ಲಿ ಸಾಕಷ್ಟು ಪಬ್ಗಳಿರುವಂಥದ್ದು. ಈಗಾಗಲೇ ಪೊಲೀಸರು ಕೂಡ Celebration ಗೆ ಬೇಕಾದಂತಹ ಒಂದು ತಯಾರಿಗಳ ಜೊತೆಗೆ ಒಂದಿಷ್ಟು ನಿಯಮಾವಳಿಗಳನ್ನು ಕೂಡ ಸೂಚನೆಯನ್ನ ಮಾಡಲಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಪಬ್ಗಳು ಕೂಡ ಎಲ್ಲಾ ರೀತಿಯಾದಂತಹ ಒಂದು ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಹೆಚ್ಚು ಕುಡಿದು ಏನೊಂದು ಸಮಸ್ಯೆಗಳು ಉಂಟಾಗಿದ್ರೆ ಅಥವಾ ಮಹಿಳೆಯರಿಗೆ ಹಾಗೂ ವಯಸ್ಸಾದವರಿಗೆ ಸೇಫ್ಟಿಯಾಗಿ ಇರಲಿ ಅಂತ ಹೇಳಿ ಒಂದು ಐಲ್ಯಾಂಡ್ ಪಾಯಿಂಟ್ಗಳನ್ನು ಕೂಡ ಎವ್ರಿ ಇಯರ್ ಮಾಡ್ತಾರೆ. ಇಲ್ಲಿ ಮಹಿಳಾ ಸಿಬ್ಬಂದಿಗಳು ಇರ್ತಾರೆ. ಜೊತೆಗೆ ಏನು ತುರ್ತು ಪರಿಸ್ಥಿತಿಯಲ್ಲಿ ಏನು ಕೇರ್ ಮಾಡುವಂತಹ ಅಧಿಕಾರಿ ಸಿಬ್ಬಂದಿಗಳು ಕೂಡ ಇರ್ತಾರೆ. ಅಂಥವರಿಗಾಗಿ ಈಗಾಗಲೇ ಒಂದು ಐಲ್ಯಾಂಡ್ಗಳ ನಿರ್ಮಾಣ ಕೂಡ ಮಾಡಲಾಗಿರುವಂಥದ್ದು. ಇನ್ನು ವಾಚ್ ಟವರ್ಗಳನ್ನು ಕೂಡ ನಿರ್ಮಾಣ ಮಾಡಲಾಗಿರುವಂಥದ್ದು. ಏನು ಪೊಲೀಸರು ಈಗಾಗಲೇ ಈ ಪಾರ್ಟಿಯ ಒಂದು Celebration ಗೆ ಖಾಕಿ ಕಣ್ಗಾವಲುಗಳು ಕೂಡ ಇರ್ತವೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪೊಲೀಸರ ನಿಯೋಜನೆ ಕೂಡ ಮಾಡಲಾಗುವಂಥದ್ದು. ಯಾವುದೇ ರೀತಿಯಾದಂತಹ ಅನುಚಿತ ವರ್ತನೆಗಳು ಆಗಬಾರದು. ಒಂದು ವೇಳೆ ಆ ರೀತಿಯಲ್ಲಿ ಕಂಡು ಬಂದಂತಹ ಸಂದರ್ಭದಲ್ಲಿ ಯಾರೇ ಆಗಿರಲಿ ಆ ವ್ಯಕ್ತಿಗಳನ್ನ ವಶಕ್ಕೆ ಪಡೆದು ಒಂದು ವಿಚಾರಣೆ ಮಾಡುವಂತ ಒಂದು ನಿಟ್ಟಿನಲ್ಲಿ ಕೂಡ ಈಗಾಗಲೇ ಪೊಲೀಸರು ಮುಂದಾಗಿರುವಂಥದ್ದು. ಈಗಾಗಲೇ ಏನು Brigade Road, MG ರಸ್ತೆ, ಚರ್ಚ್ ಸ್ಟ್ರೀಟ್ ನಲ್ಲಿ ಸಾಕಷ್ಟು ಒಂದು ಹೊಸ ವರ್ಷಾಚರಣೆಯನ್ನ ಮಾಡ್ಲಿಕ್ಕೆ ಅಂತ ಹೇಳಿ ಈಗಾಗಲೇ ಇವತ್ತು ಸಂಜೆ 8 ಗಂಟೆಯಿಂದ ಇಲ್ಲಿ ಆರಂಭವಾಗುವಂಥದ್ದು. ಆ ನಿಟ್ಟಿನಲ್ಲಿ ಬೇಕಾದಂತ ಒಂದು ತಯಾರಿಗಳು ಒಂದು ಕಡೆ ನಡೀತಾ ಇದ್ರೆ ಅದಕ್ಕೆ ಬೇಕಾದಂತ ಒಂದು ಬಂದೋಬಸ್ತ್ಗಳನ್ನ ಕೂಡ ಈಗಾಗಲೇ ಪೊಲೀಸರು ಕೈಗೊಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ವಿಷ್ಣು ಪ್ರಸಾದ್ ಜೊತೆ ಜಗದೀಶ್, TV9 Bengaluru.